અત્યાચાર વૈદર મે Solution for it. it is ninth day. The rape has occurred in Kolkata, and still there is no action taken against those eight to ten people. This is really bad thing on the. इंडिया आर लॉ शुड चेंज इट इज नॉट ओनली डॉक्टर्स इट इज एवरी पेरेंट्स टू हैज अ गर्ल चाइल्ड टू शुड टेक दिस रेस्पिबिलिटी इट इज नॉट ओनली डॉक्टर्स गोइंग ऑन स्ट्राइक इट इज ऑल इंडिया शुड टेक अ लीड ऑन दिस आर लॉ शुड चेंज अदरवाइज एवरी नो एंड दैट कोलका थिंक कैन हैपन इन कर्नाटका इन तमिलनाडु केरला एवरीवेयर

ಕೆ ಆರ್ ಕ ಕೆ ಆರ್ ಕಾರ್ ಮೆಡಿಕಲ್ ಕಾಲೇಜಲ್ಲಿ ಆದಂಥ ಅತ್ಯಾಚಾರ ಮತ್ತು ಮರ್ಡರ್ ಕೇಸ್ನಲ್ಲಿ ಈ ರೀತಿ ಮೂವತ್ತೊಂದು ವಯಸ್ಸಿನ ಒಬ್ಬ ಮಹಿಳೆಯನ್ನು ಅತ್ಯಾಚಾರಗೈದು ಅವರನ್ನು ಮೂವತ್ತೊಂದು ವರ್ಷದ ಒಬ್ಬ ವೈದ್ಯರನ್ನು ಅತ್ಯಾಚಾರಗೊಳಿಸಿ ಕಿವಸಿಸಿ ಅವರನ್ನು ಕೊಲೆ ಮಾಡಲಾಗಿದೆ ಅದಕ್ಕೆ ಬೇಕಾದ ಸಾಕ್ಷಿಗಳನ್ನು ಕೂಡ ಹಾಳು ಮಾಡಿ ಈ ವೈದ್ಯಕೀಯ ವೃತ್ತಿಯಲ್ಲಿ ಇದೊಂದು ಕಳಂಕ ತರುವಂಥ ಕೆಲಸ ಈ ಶಿಕ್ಷಣ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳನ್ನು ಈ ರೀತಿ ಅತ್ಯಾಚ ಮಾಡಿ ಅತ್ಯಾಚಾರ ಮಾಡಿ ಅವರನ್ನು ತೊಂದರೆಗೀಡು ಮಾಡಿದರೆ ನಮ್ಮ ಭವಿಷ್ಯ ನಮ್ಮ ದೇಶದ ಭವಿಷ್ಯ ಹಾಳಾಗುತ್ತದೆ ಇನ್ನು ಮುಂದಿನ ವೈದ್ಯರು ಯಾವ ರೀತಿ ಅಭ್ಯಾಸ ಮಾಡಬೇಕು ಎನ್ನುವಂಥದ್ದು ಇಲ್ಲಿ ತೊಂದರೆಗೀಡಾಗುತ್ತೆ ಅಂತ ಹೇಳ್ತಾ ಇವತ್ತು ಅದರ ವಿರೋಧಿಸಿ ನಾವೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅದರ ಮೂಲಕ ತಹಸೀಲ್ದಾರ್ ಅವರಿಗೆ ಮನವಿ ಕೂಡ ಸಲ್ಲಿಸುವ ಪ್ರಯತ್ನ ಮಾಡ್ತಾ ಇದ್ದೀವಿ ವತಿಯಿಂದ ರಾಷ್ಟ್ರ ಮಟ್ಟದ ಕಮ್ಮಿ ಕೊಟ್ಟು ಘಟನೆಗೆ ನಮ್ಮ ಸರ್ಕಾರಿ ವೈದ್ಯಕ ಸಂಘಟನೆ ಗಂಟನೆ ಈ ಘಟನೆಯನ್ನು ಉಗ್ರವಾಗಿ ಖಂಡಿಸಿ ನಾವು ಟ್ವೆಂಟಿ ಒಬ್ಬರಿ ಪ್ರತಿಭಟನೆಯಲ್ಲಿ ಹಮ್ಮಿಕೊಂಡಿದ್ದೇವೆಸ್ ಸೇವೆ ಯಾವತ್ತಿನಂತೆ ಕಾರ್ಯವನ್ನು ನಿರ್ವಹಿಸಿಕೊಂಡಿಲ್ಲ ಕಲ್ಕತ್ತಾದ ಸರ್ಕಾರಿ ವೈದ್ಯಕೀಯ ವೈದ್ಯಕೀಯ ವಿದ್ಯಾಲಯದಲ್ಲಿ ನಡೆದಿರುವ ಘಟನೆ ಅಲ್ಲಿ ಮೋಮಿ ಅಂತ ಒಬ್ಬ ಸ್ಟೂಡೆಂಟು ಸೆಕೆಂಡ್ ಇಯರ್ ಪಿ ಜಿ ಸ್ಟೂಡೆಂಟು ಅವರು ಅಲ್ಲಿರುವ ಕೆಲವು ಪಟ್ಟಭದ್ರ ಶಕ್ತಿ ವೇದ ಶಕ್ತಿಗಳಿಗೆ ಅವರು ಸೊಪ್ಪು ಹಾಕದೆ ತಮ್ಮ ಕೆಲಸವನ್ನು ಮಾಡ್ತಿದ್ದಾಗ ಅವರ ಮೇಲೆ ಸೀಟ್ ತಿಳಿಸ್ಕೊಳ್ಳಲು ಅಲ್ಲಿಯ ಪ್ರಿನ್ಸಿಪಾಲು ಅಲ್ಲಿಯ ಸುಪ್ರೀಟೆಂಡೆಂಟು ಎಚ್ ಓ ಡಿ ವಾರಕ್ಕೆ ಮೂರು ಸಲ ಮೂವತ್ತಾರು ಗಂಟೆ ಡ್ಯೂಟಿ ಹಾಕ್ತಾಯಿದ್ದಾರೆ ಆಕೆ ಉಳಿದ ಯಾರು ಇಂಟ್ರೆನ್ಸ್ ಆಯಿತು ಪೀ ಯಾರೋ ಅವ್ರ ಹತ್ರ ಮಾತಾಡದೆ ಅವರು ಇದು ಟಾರ್ಚರ್ ಕೊಟ್ಟು ಈ ರೀತಿ ಮಾಡಿ ಅತ್ಯಾಚಾರ ಮಾಡಿ ಇದನ್ನು ಮಾಡೋದಿಲ್ಲ ಅದರಲ್ಲಿ ಇನ್ವಾಲ್ವ್ ಆಗಿರೋರು ಯಾರು ಮುಖ್ಯ ಅಲ್ಲಿ ಪ್ರಭಾವಶಾಲಿ ವ್ಯಕ್ತಿಗಳ ಇದ್ದಾರೆ ಯಾರನ್ನೂ ಒಬ್ಬನ ತೆಗೆದುಕೊಂಡು ಸಂದೇಶ ಕಾಳೆಯಲ್ಲಿ ಒಂದು ಕೇಸ್ ಆಗಿದೆ ಅದಕ್ಕೆ ಮೊದಲು ಅಲ್ಲಿ ಇನ್ಸ್ಪೆಕ್ಟ್ರೇ ಆ ರೀತಿ ಮಾಡಿದ್ದು ಏನಂದ್ರೆ ಒಬ್ಬ ಬೇರೆದವ್ರನ್ನ ಕರ್ಕೊಂಡು ಬಂದ್ಬಿಟ್ಟು ಅವ್ನು ಉಗುರು ಬಿಟ್ಟಿನ ಹಚ್ಬಿಟ್ಟು ಅದೇ ಇವರು ಇವರೇ ಮಾಡಿದ್ದು ಅಂತ ಕೇಸ್ ಮುಚ್ಚಾಕಿದ್ರು ಇದರಲ್ಲಿ ಅವನು ಸಂಜಯ್ ರಾಯ್ ಅಂತೇಳಿ ಅವನು ವಾಲಂಟಿಯರು ಸೊ ಅವನು ಹುಡುಕ ಇದ್ದಾನೆ ಇದನ್ನೇ ಅವನಿಗೆ ನೀವು ದಿಷ್ಟು ದುಡ್ಡು ಕೊಡ್ತೀವಿ ನೀನು ಒಪ್ಕೊಂಡ್ಬಿಡಪ್ಪ ಅಂತಿದ್ದಾರೆ ಅವನು ಒಪ್ಕೊಂಡಿದ್ದಾನೆ ಇದಕ್ಕೆಲ್ಲ ನಾವು ಖಂಡಿಸ್ತಾ ಇದ್ದೀವಿ ಈ ರೀತಿ ಆದರೆ ವೈದ್ಯಕೀಯ ನಮ್ಮ ಡಾಕ್ಟರ್ಸ್ ಯಾವ ರೀತಿ ನಾವು ಕೆಲಸ ಮಾಡಬೇಕು ಅಂತ ಆಮೇಲೆ ಜನರಲ್ ಪಬ್ಲಿಕ್ಕು ಆದಷ್ಟು ಈಗ ನಿರ್ಭಯಾ ಕೇಸಲ್ಲಿ ಎಷ್ಟು ರೀತಿಯಿಂದ ಇದನ್ನು ಮಾಡಿದ್ರೆ ಅಲ್ಲಿ ಚಳವಳಿ ಆ ರೀತಿ ಈ ರೀತಿ ಇಲ್ಲಿ ಅದು ಕಾಣ್ತಾ ಇಲ್ಲ ಯಾಕೆ ವೈದ್ಯರು ನಿಮ್ಮ ಸೇವೆಗಾಗೇ ಇರೋದು ಜನರ ಸೇವೆಗಾಗೇ ಇರೋದು ಆಮೇಲೆ ವೈದ್ಯರು ನಾವು ಐದಾರು ವರ್ಷ ಅಲ್ಲದೆ ಮೂರು ವರ್ಷ ಮತ್ತೆ ಹಗಲು ರಾತ್ರಿ ಕೆಲಸ ಮಾಡಿ ಓದ್ಬಿಟ್ಟು ಒಂದು ಡಿಗ್ರಿ ಬಂದಿರ್ತೀವಿ ಇಪ್ಪತ್ನಾಲ್ಕು ಕ್ಲಾಸು ನಮ್ಗೆ ಕೆಲಸ ಮಾಡ್ಬೇಕಂತಾರೆ ಅಲ್ಲಿ ಬಂದು ಈ ಕಡೆ ನಮಗೇನಾಗಿತ್ತಂದರೆ ಜೂನಿಯರ್ ಸ್ಟೂಡೆಂಟ್ಸ್ಗೆ ಅಂತ ಹೇಳ್ತೀನಿ ಜೂನಿಯರ್ ಸ್ಟೂಡೆಂಟ್ಸ್ಗೆ ಇಲ್ಲಿ ಅವ್ರ ಎಚ್ ಓ ಡಿ ಪ್ರೊಫೆಸರ್ ಅವ್ರ ಕಡೆಯಿಂದ ಟಾರ್ಚರು ನೀವು ಡ್ಯೂಟಿ ಮಾಡಬೇಕಂದ್ರೆ ಮಾಡಲೇಬೇಕು ಅಂತೇಳಿ ಈ ಕಡೆ ಪೇಷಂಟ್ ಕಡೆ ಇವ್ರು ಬರಲ್ಲ ರೋಗಿಗಳ ಮುಂದೆನೇ ಇವರೇನಿಲ್ಲೋದು ನಾಳೆ ಏನಾದರೂ ಅತಿ ಗಲಾಟೆ ಆದರೆ ಫಸ್ಟ್ ಎಲ್ಲ ಅದಕ್ಕೆ ಇದೇನಾಗೋದಂದರೆ ಇವರು ಜೂನಿಯರ್ ಡಾಕ್ಟರ್ಸು ಅದ್ರ ಸಲ ಜೂನಿಯರ್ ಡಾಕ್ಟರ್ಸ್ಗೆ ಹತ್ತು ವರ್ಷದಿಂದನೇ ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ಮನವಿ ಕೊಟ್ಟಿದ್ವಿ ಜೂನಿಯರ್ ಡಾಕ್ಟರ್ಸ್ಗೆ ಒಂದು ರೂಲು ಮಾಡಿದರು ಹನ್ನೆರಡು ಗಂಟೆಗಿಂತ ಜಾಸ್ತಿ ಡ್ಯೂಟಿ ಮಾಡೋ ಹಾಗಿಲ್ಲ ವಾರಕ್ಕೊಂದು ಸಲ ಆದರೆ ಈಗ ಏನು ಮಾಡ್ತಾ ಇದ್ದಾರೆ ವಾರಕ್ಕೆ ಮೂರು ಸಲ ಮೂವತ್ತು ಆರು ಗಂಟೆಗೆ ಡ್ಯೂಟಿ ಆಗ್ತಾ ಇದಾರೆ ಅಂದರೆ ಮನುಷ್ಯರ ಹೌದಲ್ವ ಜನರಿಗೆ ಇದು ಅರ್ಥ ಆಗ್ತಾ ಇಲ್ಲ ಜನರು ನೋಡಿಬಿಟ್ಟು ಇಲ್ಲ ಅವ್ರು ಡಾಕ್ಟರ್